ಹಾ ಅಣ್ಣವ್ರೆ, ನಾನು ನೋಡಿರೋ ಹಾಗೆ ಎಷ್ಟೋ ಒಳ್ಳೆ ಒಳ್ಳೆ ಸಂಬಂಧಗಳು ಹಾಳಾಗ್ತಾ ಇದ್ದಾವೆ. ಪ್ರೀತಿ ಇದ್ರೆ ಸಾಕು ಅಂತ ನಾವು ಅನ್ಕೋತೀವಿ, ಆದರೆ ಬೇರೆ ಬೇರೆ ಸಮಸ್ಯೆಗಳು ಬಂದು ಸಂಬಂಧಗಳನ್ನು ಹಾಳು ಮಾಡ್ತಾ ಇದ್ದಾವೆ. ನಿಜವಾಗಿಯೂ ಆರೋಗ್ಯಕರ ಸಂತೋಷಕರ ಸಂಬಂಧಕ್ಕೆ ಬೇಕಾಗಿರೋ ಒಂದು ರಹಸ್ಯ ಇದೆಯಾ ಅಂತ ಸ್ವಲ್ಪ ಹೇಳ್ತೀರಾ? ಎಂಥ ಒಳ್ಳೆ ಪ್ರಶ್ನೆ ಕೇಳಿದೆ ಪ್ರಭಾಕರ್. ಹೆಚ್ಚು ಜನರು ಸಂಬಂಧ ಗಟ್ಟಿಯಾಗಿರೋದಕ್ಕೆ ಪ್ರೀತಿ ಇದ್ರೆ ಸಾಕು ಅಂತ ಅನ್ಕೋತಾರೆ. ಆದರೆ ನಿಜವಾದ ವಿಷಯ ಏನಪ್ಪ ಅಂತಂದರೆ, ಆರೋಗ್ಯಕರ ಸಂಬಂಧದ ನಂಬರ್ ಒನ್ ಗುಟ್ಟು ಅಂದರೆ ಅದು ಎಫೆಕ್ಟಿವ್ ಕಮ್ಯುನಿಕೇಷನ್ ಅಥವಾ ಪರಿಣಾಮಕಾರಿಯಾದ ಸಂವಹನ, ಮಾತುಕತೆಯಾಗಿರುತ್ತೆ. ಗೊತ್ತಾ ನಿನಗೆ? ಸರಿಯಾದ ಅಥವಾ ಸಮರ್ಥವಾದ ಮಾತುಕತೆ ಸಂಬಂಧದಲ್ಲಿ ಇಲ್ಲದೆ ಹೋದರೆ ತಪ್ಪು ಗ್ರಹಿಕೆಗಳು, ಅಭದ್ರತಾ ಮನೋಭಾವ ಮತ್ತು ಜಗಳಗಳು ಹೆಚ್ಚಾಗಿ ಬಿಡ್ತವೆ. ಆದರೆ ಸರಿಯಾದ ಸಂವಹನ ಅಥವಾ ಕಮ್ಯುನಿಕೇಷನ್ ಇದ್ದರೆ ಯಾವುದೇ ಸಮಸ್ಯೆಯನ್ನು ಮಾತಾಡೇ ಪರಿಹರಿಸಿಬಿಡ್ಬೋದು. ಗೊತ್ತಾ ನಿನಗೆ? ಆ, ಚೆನ್ನಾಗಿದೆ ರಾಜಣ್ಣ. ಆದರೆ ನಾನು ಹೇಗೆ ನನ್ನ ಸಂಬಂಧದಲ್ಲಿ ಉತ್ತಮವಾದ ಕಮ್ಯುನಿಕೇಷನ್ ಅಥವಾ ಮಾತುಕತೆಯನ್ನು ತರ್ಬೋದು ಅಂತ ಸ್ವಲ್ಪ ಹೇಳ್ತೀರಾ? ಯಾಕಿಲ್ಲ ಪ್ರಭಾಕರ್, ಇಗೋ ಇಲ್ಲಿದೆ ಮೂರು ಸರಳ ವಿಧಾನಗಳು ನಿಮ್ಮ ಕಮ್ಯುನಿಕೇಷನ್ ಅಥವಾ ಮಾತುಕತೆನ ಅತ್ಯುತ್ತಮಗೊಳಿಸೋದಕ್ಕೆ. ಮೊದಲನೇದೇನಪ್ಪ ಅಂತ ಹೇಳಿದ್ರೆ, ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಕೇಳಬೇಕೇ ವಿನಃ ಉತ್ತರ ಕೊಡಬೇಕು ಅಂತ ಅಲ್ಲ. ಬಹಳ ಜನ ಏನು ಮಾಡ್ತಾರೆ ಅಂದರೆ, ಕೇವಲ ಪ್ರತಿಕ್ರಿಯೆ ನೀಡೋದಕ್ಕೆ ಮಾತ್ರ ಒಬ್ಬರ ಮಾತು ಕೇಳ್ತಾರೆ. ಆದರೆ ಒಬ್ಬರ ಮಾತನ್ನು ಮೊದಲು ಕೇಳಬೇಕು, ಅವರ ಭಾವನೆ ಅರ್ಥ ಮಾಡ್ಕೋಬೇಕು. ಅದಾದ ನಂತರ ನೀವು ಹೇಳಿದಿದೇನಾ ಅಂತ ಕೇಳಿ ಮತ್ತೊಮ್ಮೆ ನೀವು ಪುನರಾವರ್ತನೆ ಮಾಡಿ ಅವರಿಂದ ಕನ್ಫರ್ಮ್ ಮಾಡ್ಕೋಬೇಕು, ಸರಿನಾ? ಎರಡನೇದೇನಪ್ಪ ಅಂತ ಹೇಳಿದರೆ, ಅಸಂಪ್ಷನ್ ಅಥವಾ ಊಹೆ ಮಾಡಬಾರದು. ನಿಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸಬೇಕು. ಹೌದೌದು, ಬೇರೆಯವರಿಗೆ ನಿಮಗೆ ಏನು ಆಗ್ತಾ ಇದೆ ಅಂತ ಗೊತ್ತಿರುತ್ತೆ ಅಂತ ಊಹೆ ಮಾಡೋದು ಬಿಟ್ಟು ಸ್ಪಷ್ಟವಾಗಿ ಮತ್ತು ಮುಕ್ತವಾಗಿ ನಿಮ್ಮ ಭಾವನೆಗಳನ್ನು ಹೇಳ್ಕೊಳ್ಬೇಕು. ಉದಾಹರಣೆಗೆ, ನೀನು ನನ್ನನ್ನು ಕೇರ್ ಮಾಡ್ತಾ ಇಲ್ಲ ಅಥವಾ ನನ್ನ ಬಗ್ಗೆ ಕಾಳಜಿ ವಹಿಸ್ತಿಲ್ಲ ಅನ್ನೋ ಬದಲು ನನ್ನ ಮಾತುಗಳಿಗೆ ತಕ್ಕ ಪ್ರತಿಕ್ರಿಯೆ ಸಿಗ್ತಾ ಇಲ್ಲ ಅಂತ ಅನಿಸುತ್ತೆ, ಇದನ್ನು ಇಬ್ಬರು ಸೇರಿ ಸರಿಪಡಿಸೋಣ ಅಂತ ಹೇಳಬೇಕು. ಗೊತ್ತಾಯ್ತಾ ನಿನಗೆ? ಮೂರನೇದೇನಪ್ಪ ಅಂತ ಹೇಳಿದ್ರೆ, ಭಿನ್ನಾಭಿಪ್ರಾಯವನ್ನು ಗೌರವದಿಂದ ನೋಡಬೇಕು. ಹೌದೌದು, ಪ್ರತಿ ಸಂಬಂಧದಲ್ಲೂ ಭಿನ್ನಾಭಿಪ್ರಾಯಗಳು ಇದ್ದೇ ಇರ್ತವೆ. ಮುಖ್ಯವಾದದ್ದು ನೀವು ಅದನ್ನು ಹೇಗೆ ನಿರ್ವಹಿಸ್ತೀರಾ ಅನ್ನೋದಾಗಿರುತ್ತೆ ವಿನಃ ಕೋಪದಲ್ಲಿರುವಾಗ ಜೋರಾಗಿ ಕಿರ್ಚಾಡಿ ಅಸಂಬದ್ಧ ಶಬ್ದಗಳನ್ನು ಉಪಯೋಗಿಸಿ ಬೇರೆ ವ್ಯಕ್ತಿಗೆ ನೋವನ್ನುಂಟು ಮಾಡಬಾರದು. ಬದಲಿಗೆ ಕೊಂಚ ಸಮಯ ಬಿಟ್ಟು ಮನಸ್ಸು ಶಾಂತವಾದ ಮೇಲೆ ಚರ್ಚೆಯನ್ನು ಮುಂದುವರಿಸಬೇಕು. ತಿಳಿತಾ?
ಅಣ್ಣವ್ರೆ, ಎಷ್ಟು ಚೆನ್ನಾಗಿ ಹೇಳ್ಬಿಟ್ರಿ ನೀವು. ನಾನು ಈಗಲಿಂದಲೇ ನೀವು ಹೇಳಿದನ್ನೆಲ್ಲ ಫಾಲೋ ಮಾಡ್ತೀನಿ. ಮತ್ತು ಮುಖ್ಯವಾಗಿ ಸರಿಯಾಗಿ ಕಮ್ಯುನಿಕೇಷನ್ ಮಾಡಿ ನನ್ನ ಸಮಸ್ಯೆನೆಲ್ಲ ಬಗೆಹರಿಸ್ಕೊಳ್ತೀನಿ. Thank you. ನೀವು ಮಾತಾಡೋದಕ್ಕಿಂತ ಬೇರೆಯವರಿಗೆ ಹೆಚ್ಚು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟು, ಮತ್ತು ನೀವು ಇವತ್ತಿಂದ ಇಪ್ಪತ್ತೊಂದು ದಿನಗಳ ಕಾಲ ನಲವತ್ತು ಪರ್ಸೆಂಟ್ ಕಡಿಮೆ ಮಾತಾಡ್ತಾ ಇದ್ದರೆ ನಿಮ್ಮ ಸಂಬಂಧದಲ್ಲಿ ಆಗುವಂಥ ಮ್ಯಾಜಿಕ್ ಏನು ಅಂತ ನಿಮಗೆ ಗೊತ್ತಾಗತ್ತೆ. ಆದ್ದರಿಂದ ನೀವು ಮಾತಾಡೋದನ್ನು ಕಡಿಮೆ ಮಾಡಿಬಿಟ್ಟು ಬೇರೆಯವರಿಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟು ಇದರಿಂದ ನಿಮ್ಮ ಜೀವನದಲ್ಲಿ ಸಂಬಂಧನ ಗಟ್ಟಿ ಮಾಡ್ಕೋಬೇಕು ಅಂತ ನನ್ನ ಆಸೆ. ತಿಳಿತಾ?
ಹಾಯ್, ನಾನು G K success mindset coach. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಇದರಲ್ಲಿರೋ ಅಂಶಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರ ಲಾಭವನ್ನು ಪಡ್ಕೊಳ್ಳಿ. ಮರೀದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಾದವರಿಗೆ ಇದನ್ನು ಶೇರ್ ಮಾಡಿ. ಮತ್ತು ಈ ರೀತಿ ವಿಡಿಯೋಗಳು ಮುಂದೇನೂ ಬೇಕು ಅಂದರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you, all the best.